ಈ ಸಲ ನಾವು ಅಂಜಲಿ ನಿಂಬಾಳ್ಕರ್ನ ಗೆಲ್ಲಿಸೋದು ನಾವು.
ಹೇಗೆ ಸರ್?
ಹಾಂ, ಯಾಕಂದ್ರೆ ನಾವು ಎಷ್ಟು 30 ವರ್ಷ ಆಯ್ತಲ್ಲ ಅವ್ರದ್ದು. ಹಾಂ, 30 ವರ್ಷ ಆಯಿತು, ಏನು ಕೆಲಸ ಮಾಡಿದರು? ಬರೀ ಹಿಂದುತ್ವ ಹಿಂದುತ್ವ ಅಂದ್ಕೊಂಡು ನಮಗೆ ಧರ್ಮದ ಅಭಿಮಾನ ತುಂಬಿ ಮೂಲಭೂತ ಸಮಸ್ಯೆಯಿಂದ ನಮ್ಮ ದೂರ ಇಟ್ಟು ಅವರು ಲಾಭ ಪಡ್ಕೊಂಡಿದ್ದಾರೆ.
ಅಲ್ಲ, ಇವ್ರು ಕಾಂಗ್ರೆಸ್ ಯಾಕೆ ಬರಬೇಕು ಅಂತ, ಕಾಂಗ್ರೆಸ್ ಯಾಕೆ ಬರಬೇಕು
ಜನರ ಮಧ್ಯೆ ದ್ವೇಷವನ್ನು ಬಿತ್ತಿ. ಹಾಂ, ಕಾಂಗ್ರೆಸ್ ಯಾಕಂದರೆ ಅವರು ಸೌಹಾರ್ದತೆ ಕಾಪಾಡುವಂಥ ಏಕೈಕ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಅದು ಈ ದೇಶಕ್ಕೆ ಬೇಕಿದೆ ಇವತ್ತು. ಒಡೆದಾಳುವಂಥ ಪಕ್ಷ ನಮ್ಗೆ ಬೇಡ ನಮಗೆ. ಇವ್ರು ಮಾಡಿದ್ದೇನೆ ಹಿಂದಿಂದ ಅದೇ ಮಾಡಿದ್ದು ಇವರು, ಅದೇ ಆಧಾರದ ಮೇಲೆ ಗೆದ್ಕೊಂಡು ಯಾವತ್ತಾದರೂ ಬಡವರ ಪರವಾಗಿ ತಳಮಟ್ಟದ ಮೂಲಭೂತ ಸಮಸ್ಯೆ ಇಟ್ಕೊಂಡು ಇವರು ಹೋರಾಟ ಮಾಡ್ತದೆ BJP. ಬರೀ ಜಾತಿ ರಾಜಕಾರಣ ಮಾಡೋದು ಬಿಟ್ಟರೆ ಇವರು ಮತ್ತೇನು ಮಾಡಲಿ ಇವರು? ಅದು ಮಾಡಿದ್ರೆ ಇವರು ಅವ್ರದ್ದು ಅಧಿಕಾರ ಬರೋದಿಲ್ಲ ಇವರು. ಅಂದರೆ ಇವರು ಅಭಿವೃದ್ಧಿ ಮಾಡೋರಲ್ಲ ಇವರು. ಈಗೇನಾದ್ರೂ ನಾವು ಅಭಿವೃದ್ಧಿಗೆ ಓಟ್ ಹಾಕೋರು ನಾವು. ನಮ್ಗೆ ಅದು ಹಿಂದುತ್ವ ಎಲ್ಲ, ನಮ್ಗೆ ಹಿಂದುತ್ವ ಅಂದ್ರೆ ನಮ್ಮ ಪರ್ಸ್ನಲ್ ಅದು ಧರ್ಮ, ನಾವು ನಮ್ಮಲ್ಲೂ ಧರ್ಮ ಅದು ಧರ್ಮ ಏನಂತ ನಮಗೆ ಗೊತ್ತದ. ಅದು ನಾವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ನಾವು ಧರ್ಮನ ನಾವು ನೋಡ್ಕೊಳ್ಬೇಕಷ್ಟೇ. ನಾವು ಏನು ಮಾಡ್ತಿದ್ದೆ ನಮಗೆ
ಸರ್? ಈ ಸರಿ ಇವರು MP election ಗೆದ್ದು ಬಂದರೆ ಏನು ನಿರೀಕ್ಷೆಗಳಿದ್ದಾವೆ, ಏನು ಬೇಕು ನಿಮಗೆ?
ನಮಗೆಲ್ಲ ಮುಖ್ಯವಾಗಿ ಬೇಕಾದ್ದು ಇದು ಒಂದು ಹಾಸ್ಪಿಟ್ಲ್ ಬೇಕು. ನಾವು ಅಲ್ಲಿ ಕುಂದಾಪುರ್ಗೆ ಹೋಗ್ಬೇಕು, ನಾವು ಕುಂದಾಪುರ ಮಂಗಳೂರಿಗೆ ಹೋಗ್ಬೇಕು ನಾವು. ಇಲ್ಲ ನಮ್ಗೆ ನಾವು ಮೂಲತಃ ಭಟ್ಕಳದವ್ರು ನಾವು. ನಮ್ಗೆ ಹತ್ತಿರ ಒಂದು ಏನು ಒಂದು ಇಲ್ಲೇ ನಮ್ಮ ಜಿಲ್ಲೆಯಲ್ಲೇ ಒಂದು ಒಳ್ಳೆ ದೊಡ್ಡ ಗುಣಮಟ್ಟದ ಹಾಸ್ಪಿಟ್ಲ್ ಆಗಿಬಿಟ್ರೆ, ಅದೊಂದು ಆಗಿಬಿಟ್ರೆ ನಮಗೆಲ್ಲ ಸಮಸ್ಯೆನೂ ಬಗೆಹರಿತದೆ ಸಾಧಾರಣ ಮಟ್ಟಿಗೆ. ಮತ್ತು ಕೆಲವೊಂದು ನೀರಿನ ಸಮಸ್ಯೆ ಕೆಲವೊಂದು ಈಗ ಇಲ್ಲಿ ಮಾಡ್ತಿದ್ದಾರೆ, ಆದ್ರೆ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಈಗ ನಮ್ಗೆ ಒಳ್ಳೆ ಕೆಲಸ ಮಾಡುವಂಥ ಈ ಶಾಸಕಿ ಅಂದರೆ ಅಲ್ಲಿ ಅವರು ಖಾನಾಪುರದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ, ಅವರು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಒಳ್ಳೆ ಜನಪ್ರಿಯ ಶಾಸಕಿ ಅವರು.
ಸರ್, ಈಗ
ಹಾಗೆ ಅವ್ರನ್ನ ಈಗ ಈ ಸಲ ಲೋಕಸಭೆಗೆ ಕಳಿಸಿದ್ರೆ ನಮ್ಗೆ ಒಳ್ಳೆ ಸ್ಟ್ರಾಂಗ್ ಮಹಿಳೆ ಸಿಗ್ತದೆ. ಅಲ್ಲಿ ಮಾತಾಡುವಂಥ ಜನ ಬೇಕಾದ್ರೆ ಈಗ ನಮ್ಗೆ ಮಾರ್ಕೆಟ್ ಆಳುವ ನಂತರ ಒಬ್ಬರು ಇಲ್ಲಿ ಸರಿಯಾದ ಇವರು ಸಿಗಲಿಲ್ಲ ನಮಗೆ. ಹಾಗೆ
ಸರ್, BJP candidate Kageri ಇದ್ದಾರೆ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರ ಬಗ್ಗೆ ಅವರು ಏನು, ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರಲ್ಲ ಅವರು ಹಿಂದೆಲ್ಲ, ಅವರು ಅಧಿಕಾರದ ಇದ್ದಿರ್ತಾರೆ ಎರಡು ಸಲ ಎರಡು ಬಾರಿಗೆ. ಅವ್ರು ನಮ್ಮ ಭಟ್ಕಳ ಏನು ಏನು ಕೆಲಸ ಮಾಡಿದ್ದಾರೆ, ನಮ್ಗೆ ಇಡೀ ಜಿಲ್ಲೆಯಲ್ಲಿ ಏನು ಮಾಡಿದ್ದಾರೆ ಅವರು ತೋರಿಸಲಿ. ಅವರು ಏನು ಮಾಡಿದ್ದಾರೆ ಅವರು? ಅವ್ರ ಕ್ಷೇತ್ರದಲ್ಲಿ ಒಂದು ಮಾಡಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಅದು ನಮ್ಮ ಭಟ್ಕಳದಲ್ಲಿ ಏನು ಕೆಲಸ ಮಾಡಿದ್ದಾರೆ, ನಮ್ಮ ಜಿಲ್ಲೆಗೆ ಏನು ಮಾಡಿದ್ದಾರೆ ಅವರು, ಹಾಂ, ನಾವು ನಿಮ್ಮ ಹತ್ರ ಕೇಳ್ಬೇಕಷ್ಟೆ.